ಮಂಡ್ಯ ತಾಲೂಕಿನ ಹೊಸಬೂದನೂರು ಗ್ರಾಮದ ಹೊಯ್ಸಳರ ಕಾಲದ ಶ್ರೀ ಅನಂತ ಪದ್ಮನಾಭ ದೇವಾಲಯದ ಅನಂತ ಪದ್ಮನಾಭರ ವ್ರತ ಪ್ರಯುಕ್ತ ವಿಶೇಷ ಪೂಜೆ ಜರುಗಿ ಶಾಸಕ ಪಿ. ರವಿಕುಮಾರ್ ಗಣಿಗಾರವರು ದೇವರ ದರ್ಶನ ಪಡೆದರು. ಸೋಮವಾರ ಬೆಳಿಗ್ಗಿನಿಂದಲೇ ಶ್ರೀ ಅನಂತ ಪದ್ಮನಾಭ ದೇವರಿಗೆ ಪೂಜೆ, ಅಭಿಷೇಕ ಹಾಗೂ ವಿಶೇಷ ಅಲಂಕಾರ ನೆರವೇರಿಸಲಾಯಿತು. ವೈಷ್ಣವ ಪಂಥದ ಅನುಯಾಯಿಗಳು ಬೆಂಗಳೂರು ಸೇರಿದಂತೆ ವಿವಿಧೆಡೆಗಳಿಂದ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಪೂಜೆ ಬಳಿಕ ಮಾತನಾಡಿದ ಶಾಸಕ ಪಿ. ರವಿಕುಮಾರ್ ಗಣಿಗಾರವರು, ಮುಂದಿನ ಫೆಬ್ರವರಿ ತಿಂಗಳು 2ನೇ ವರ್ಷದ ಬೂದನೂರು ಉತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಲಾಗುವುದು ಎಂದು ಭರವಸೆ ನೀಡಿದರು. ಈ ವೇಳೆ ಗ್ರಾಮದ ಮುಖಂಡರಾದ ಶೇಖರ್, ಚಂದ್ರು, ರವಿ, ಜಯರಾಮ್, ಗ್ರಾಮದ ಸದಸ್ಯ ಕೆಂಪೇಗೌಡ ಸೇರಿದಂತೆ ಹಲವರಿದ್ದರು.
ಬುಧವಾರ AC meeting ಕಾಲ್ ಮಾಡೋದು.
ನನ್ನಿಂದ ಏನಾಗುತ್ತೆ?
ತಾವು ಇದ್ರೆ ಸ್ವಲ್ಪ ಬಗ್ಗೆ ಇದು ಗೈಡೆನ್ಸ್.
ಈ ಬುಧವಾರ ಇಲ್ಲ, ಬುಧವಾರ ನನ್ನ ಕೋರ್ಟ್ ಇದೆ, ಅದು ಯಶೋಕ್ ಏನಿದೆ. ಬುಧವಾರ ಇರಲ್ಲ, ಗುರುವಾರ ಇರ್ತೀನಿ, ಬೇಕಾದ್ರೆ ಹೇಳ್ತೀನಿ AC ಅವ್ರಿಗೆ. ಪದ್ಮನಾಭ ಜಯಂತಿ ಊರಿನವರು ವಿಶೇಷ ಪೂಜೆಯನ್ನು ಇಟ್ಕೊಂಡಿದ್ರು. ಅವರ ಪೂಜೆಗೋಸ್ಕರ ಇವತ್ತು ಬಂದಿದೆ. ಈಗ ಆಲ್ರೆಡಿ ಸೆಪ್ಟೆಂಬರ್ ಮುಗಿತಾ ಇದೆ, ಅಕ್ಟೋಬರು ಫೆಬ್ರವರಿಗೆ ಮತ್ತೆ 2ನೇ ವರ್ಷದ ಬೂದನೂರು ಉತ್ಸವ ಯಾವ ರೀತಿ ಮಾಡಬೇಕು ಅಂತೇಳಿ ಈಗಲೇ ಆಲ್ರೆಡಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಕಳೆದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಅದ್ಧೂರಿಯಾಗಿರುತ್ತೆ ಅನ್ನೋದೊಂದು ಮಾತು ಹೇಳ್ತೀವಿ. ಇದೆಲ್ಲ ಅನಂತ ಪದ್ಮನಾಭರ ಆಶೀರ್ವಾದ ಅಷ್ಟೇ. ಇವತ್ತು ಆ್ಯಕ್ಚುಲಿ ನನಗೆ ಹುಷಾರಿಲ್ಲ, ನಾನು ಮಿಸ್ ಮಾಡೋಣ ಬೆಂಗಳೂರಿಗೆ ಹೋಗೋಣ ಅನ್ಕೊಂಡೆ. ಆದರೆ 10:30ವರೆಗೂ ಮಳವಳ್ಳಿಗಾಗಿ ಮಂಡ್ಯಗೆ ವಾಪಸ್ ಬರೋಂಗೆ ಮಾಡಿ ದರ್ಶನ ಕೊಟ್ಟರು ದೇವರು ಇವತ್ತು. ಇನ್ನು ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೀವಿ. Thank you.
ಕೊಟ್ಟಿದ್ದೀವಿ. ಈಗ ಸದ್ಯಕ್ಕೆ ಒಂದು ಡಿಸೈನ್ ಚೆನ್ನಾಗಿ ಬರುತ್ತೆ. ಇನ್ನೊಬ್ರು ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಮಾಡ್ತಾರೆ. ಇದೊಂದು ಹೆಬ್ಬಾಗ್ಲು ಮಾಡಬೇಕು ಅನ್ನೋದು. ಅದೊಂದು ಲೈಫ್ ಲಾಂಗ್
ಅಲ್ಲ, ನಾನು 5 ಲಕ್ಷ ಹಾಕ್ಕೊಡ್ತೀನಿ, ಚೆನ್ನಾಗಿ ಕಾಣ್ಬೇಕಿದೆಲ್ಲ.
ತುಂಬ ಡಿಫ್ರೆಂಟಾಗಿ ಬರಬೇಕು ಅಂತ. ಇವಾಗ ಯಾರೋ ಒಂದು ಪ್ಲ್ಯಾನ್ ಕೊಟ್ಟರು ಈ ಥರ ಮಾಡ್ಬೋದು ಅಂತ. ಅದು ಪೂರ ಎಂಟ್ರೆನ್ಸಲ್ಲಿ ಈ ಥರ ಒಂದು ಪ್ಲ್ಯಾನ್ ಆಗಿ ನೆಕ್ಸ್ಟ್
ನೀನೇನು ಮಾಡ್ಬಿಟ್ಟೆ ಬರೀ ಹೆಬ್ಬಾಗ್ಲು ಮಾಡ್ತೀಯ, ನಮಗೆ ಇರೋ ಥರ ರಸ್ತೆ ಮಾಡೋ ನಂಗೆ ಮಾಡಿದೆ ಈಗ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.